ಕುಶಾಲನಗರ ಪಟ್ಟಣದ ಪೊಲೀಸ್ ಠಾಣೆಯ ಸಭಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರಾದ ಕಿರಣ್ ಜಿ ಗೌರಯ್ಯ ಅವರ ನೇತೃತ್ವದಲ್ಲಿ ಮುಂಬರುವ ವಾಲ್ಮೀಕಿ ಜಯಂತಿ ಹಬ್ಬದ ಆಚರಣೆಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷರು ಹಾಗೂ ತಾಲೂಕು ದಂಡಾಧಿಕಾರಿಗಳು, ವಿವಿಧ ಸಂಘಟನೆಗಳ ಸದಸ್ಯರಿಗೆ ವಾಲ್ಮೀಕಿ ಜಯಂತಿ ಹಬ್ಬವನ್ನು ಅದ್ದೂರಿಯಾಗಿ ಹಿಂದಿನ ವರ್ಷಕ್ಕಿಂತ ಈ ಬಾರಿ ವಿಭಿನ್ನವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸಮಾಜದ ಗಣ್ಯರಿಗೆ ಸನ್ಮಾನಿಸಲು ತೀರ್ಮಾನಿಸಲಾಯಿತು. ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಾಗೂ ಪಿಡಿಒಗಳಿಗೆ ಜಯಂತಿ ಬಗ್ಗೆ ಮಾಹಿತಿ ನೀಡಲು ನಿರ್ಧರಿಸಲಾಯಿತು. ಸ್ತ್ರೀಶಕ್ತಿ ಸಂಘಗಳು, ಆಶಾ ಕಾರ್ಯಕರ್ತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಸಭೆಯಲ್ಲಿ ಕೋರಲಾಯಿತು. ಸಮಾರಂಭದಲ್ಲಿ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ವಿಪಿ ಶಶಿಧರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಸಿದ್ದೇಗೌಡ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಅಥವಾ ಐದು ತಾಲೂಕು ಸೇರಿ ಇಲ್ಲೇ ಮಾಡುವಂದ್ರು ನಾವು ಅಷ್ಟು ಅಡ್ಡಿಲ್ಲ ಅಂತ ಹೇಳ್ತಾರೆ. ನನ್ಗೆ ಅದಕ್ಕೆ ನನಗೆ ಏನೂ ಮ- ಇದಿಲ್ಲ ಆ ಸಂಘಟನೆ. ಆ ಕಾರಣದಿಂದ ನಿಮ್ದು ಸಂಘಟನೆ ಯಾವ್ದಾದ್ರು ಇಲ್ಲೇ ಯಾರಾದರೂ ಸಂಘಟನೆ ಇತ್ತು, ಆ ಸಂಘಟನೆಗಳಿಗೆ ಲೆಟರ್ ಬರಲಿಲ್ಲ ಅಂತ ಹೇಳಿದ್ರೆ ನಿಮ್ದು ಆ ಸಂಘಟನೆದು ಹೆಸರು, ಅದ್ರದ್ದು ಮುಖ್ಯ ಯಾರು, ಅವ್ರದ್ದು ಮೊಬೈಲ್ ನಂಬರ್ ಕೊಟ್ಟರೆ ಅವರಿಗೆ ಮುಂದಿನ ಸಭೆಗೆ ಅವರಿಗೆ ಸಭೆಗೆ ಆಹ್ವಾನ ಹೋಗ್ತದೆ. ನಾ ಹೇಳೋದಾಯ್ತಾ? ಈಗ ಏನಾಗ್ತದೆ ಕೇಳಿದ್ರೆ, ಮ- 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 ನೀವು ಇಲ್ಲಿ ಹೇಳೋದು ಅತ್ಯುತ್ತಮ, ನಿಮ್ಗೆ ನಾನು ಆಭಾರಿ. ಯಾಕಂದ್ರೆ ಕಡೆ ಅವ್ರು ಹೋಗಿ ಯಾರೋ ಅಲ್ಲಿ ಕುಂತ್ಕೊಂಡು ಹೇಳ್ತಾರೆ, ನಾನು ಕರೀಲೇ ಇಲ್ಲ ಅಂತ ಕಂಡು. ಆ ವ್ಯಕ್ತಿದು ಸಂಘಟನೆ ಇದ್ದದ ಬಗ್ಗೆ ತಹಶೀಲ್ದಾರ್ಗೊಂದು ಗೊತ್ತಿರ್ಬೇಕಲ್ಲ, ಅಥವಾ ತಹಶೀಲ್ದಾರ್ ಆಫೀಸ್ಗೊಂದು ಗೊತ್ತಿರ್ಬೇಕಲ್ಲ. ಯಾಕಂದ್ರೆ ನೀವು ಯಾವ್ಯಾವ ಸಂಘಟನೆ ಮಾಡ್ಕೊಂಡಿದ್ರೆ ಅಂತ ಹೇಳಿದ್ರೆ ನಮ್ಮ ಹತ್ರ ಒಂದು ಲೀಸ್ಟ್ ಇರಬೇಕು. ಈಗ ಆ ಲೀಸ್ಟ್ನಲ್ಲಿ ಇದ್ದೂ ಕೂಡ ನಾವು ಕರೀಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಏನು
ಆಯ್ತು, ನೆಕ್ಸ್ಟ್ ಕೊಡಿ.
ಆಯ್ತಾ? ಅದಕ್ಕೆ ಈಗ ಐದು ಜನರಿಗೆ ಸನ್ಮಾನ.